ಕಾರ್ಯಕರ್ತರಾದಂತಹ ಸಾಹಿತಿಗಾರರಾದಂತಹ ಕಿರಣ್ ಕಲಾಲ್ ಅವರಾಗಿರ್ಬೋದು, ಮತ್ತೆ ಮದನ್ ಕಲಾಲ್ ಅವರಾಗಿರ್ಬೋದು, ಮತ್ತೆ ಕುಮಾರ್ ಚವನ್ ಅವರು ತುಂಬಾನೇ ಕಷ್ಟಪಟ್ಟಿದ್ದಾರೆ. ಸೊ ಹೀಗಾಗಿ ಒಂದು ಆಲ್ಬಮ್ ಸಾಂಗ್ ಇನ್ನೂ ಚೆನ್ನಾಗಿ ಅಂದಾಗ ಫಸ್ಟ್ ನಾವು ಅನ್ಕೊಂಡಿರೋದು ಒಂದು ಮಾವನ ಮಗಳ ನನ್ನಾಕಿ ಅನ್ನೋ ಸಾಂಗ್ ನ ಮಾಡಿದ್ವಿ. ಸೊ ಆ ಸಾಂಗ್ ಮಾಡಿದ ತಕ್ಷಣ ಅನ್ಕೊಂಡೆ, ಮಾವರ್ ನೀವು ಸಾಂಗ್ ಬರ್ದಿದ್ರಿ, ಬಹಳ ಲಿರಿಕ್ಸ್ ಬಹಳ ಅದ್ಭುತವಾಗಿದೆ. ಆ ಲಿರಿಕ್ಸ್ ಕೇಳಿದ ತಕ್ಷಣ ನನಗೆ ಒಂಥರ ಮೈ ರೋಮಾಂಚನ ಆಯ್ತು. ಇನ್ನೂ ಸಾಕಷ್ಟು ಆ, ನೀವು ಇನ್ನೂ ಚೆನ್ನಾಗಿ ಬರೆದ್ರೆ ಇನ್ನೂ ಮೂಡ್ ಬರ್ತಾವ. ಒಳ್ಳೆ ಒಳ್ಳೆ ಸಾಹಿತ್ಯ ನಿಮ್ಮಲ್ಲಿ ಇದೆ, ಒಳ್ಳೆ ಒಳ್ಳೆ ಬರಹ, ಒಳ್ಳೆ ಒಳ್ಳೆ ಅಕ್ಷರ ನಿಮ್ಮಲ್ಲಿ ಇದೆ, ಅದನ್ನ ಬೆಳಕಿಗೆ ಬರ್ಬೇಕು ಅಂತ ಅಂದಾಗ ಮಾಡಿದ್ದೇ ಇದು ಎರಡನೇ ಸಾಂಗ್, ಗವಿಸಿದ್ದೇಶ್ವರ ಸಾಂಗ್. ಒಂದು ಕೊಪ್ಪಳ ಜಾತ್ರೆ ನಿಮಿತ್ತ ಸಾಂಗ್ ಬರೆದ್ರು. ಎಷ್ಟು ಅದ್ಭುತವಾಗಿ, ಎಷ್ಟು ಅರ್ಥಪೂರ್ಣವಾಗಿ ಸಾಂಗ್ ಬರೆದಿದ್ದಾರೆ ಅಂದ್ರೆ, ಬಹುಶಃ ನನ್ನ ಪ್ರಕಾರ ಅದು ಇವ್ರು ಇಲ್ಲಿ ಇರಬಾರ್ದಿತ್ತು ಅಂತ ಅನ್ಕೊಂತೀನಿ. ಯಾಕಂದ್ರೆ ಅಷ್ಟು ಒಂದು ಕಲೆ ಇದ್ದಂತಹ ನಮ್ಮ ಕಿರಣ್ ಕಲಾಲ್ ಅವರು. ಅವ್ರ ಬಗ್ಗೆ ಯಾಕಂದ್ರೆ ಅವರು ಕೇವಲ ಮೊದಲೆಲ್ಲ ಡಾನ್ಸ್ ಕೂಡ ಮಾಡೋದು ಮಾಡ್ದವ್ರು, ಬಟ್ ಅದನ್ನ ಡಾನ್ಸ್ ನ ಆ ಕಡೆನ ಬದಿಗೊತ್ತಿ ಸಾಹಿತಿಗಾರರ ಆಗ್ಬೇಕಂತ ಬಹಳ ಆಸಕ್ತಿಯಿಂದ ಇಟ್ಕೊಂಡಿದ್ದಾರೆ. ಇನ್ನೂ ಒಳ್ಳೆ ಒಳ್ಳೆ ಆ, ಈಗ ರೀಸೆಂಟ್ಲಿ ಒಂದ್ ನಮ್ಮ ಮೌಲಾಲಿ ಒಂದ್ ಒಂದು ಸಾಂಗ್ ಮಾಡಿದ್ರು. ಬಹುಶಃ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಆ ಸಾಂಗ್ ನ ಕೇಳಿದ್ರಿ. ಆ ಸಾಂಗ್ ಎಷ್ಟು ರೀಚ್ ಆಗಿದೆ ಅಂದ್ರೆ ಎಲ್ಲಿ ಕೇಳಿದ್ರು ಆ ಕಿರಣ್ ಅವ್ರು ಬರ್ದಿದ್ದ ಸಾಂಗ್ ಬರೀ ಕೇಳ್ತಾ ಇತ್ತು, ಆ ರೀತಿ ಚೆನ್ನಾಗಿ ಬರ್ದಿದ್ರು. ಹೀಗೆ ಈ ಗವಿಸಿ.
ಉದ್ಘಾಟನೆಗೆ ಎಲ್ಲ ಖಾಟಿಕ್ ಸಮಾಜ, ಕಲಾಲ್ ಸಮಾಜದ ಗುರುವರಿಗೆ ನಮಸ್ಕರಿಸುತ್ತಾ, ಗವಿಸಿದ್ದೇಶ್ವರ ಅಜ್ಜಗೆ ನಮಸ್ಕಾರ ಮಾಡುತ್ತಾ, ಫಸ್ಟ್ ಅವರ ತಂದೆ ತಾಯಿಗೆ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಅವ್ರು ಎಷ್ಟು ಕಷ್ಟಪಟ್ಟು ಒಂದು ಗ್ರಾಮೀಣ ಭಾಗದ ಪ್ರತಿಭೆಯನ್ನು ಮುಂದೆ ತರಕ್ಕೆ ಪ್ರಯತ್ನ ಪಟ್ರಂದ್ರೆ ಅದು ನನಗೆ ಗೊತ್ತೈತಿ ಪರ್ಸ್ನಲಿ. ಅದಕ್ಕೆ ಫಸ್ಟ್ ಅವ್ರಿಗೆ ಸ್ಪೆಷಲಿ thanks. ಅದ್ರ ಜೊತೆಗೆ ಏನು ಟೀಮ್ ಐತಿ, ಎಲ್ಲರೂ ಭಾಳ ಸಪೋರ್ಟ್ ಮಾಡ್ರಿ. ನಾ ಈ ಮೀಡಿಯಾ ಮುಖಾಂತರ ಹೇಳ್ದೇನಂದ್ರೆ, ಒಂದು ಗ್ರಾಮೀಣ ಭಾಗದ ಪ್ರತಿಭೆಯನ್ನು ಎನ್ಕರೇಜ್ ಮಾಡಿ ಅವಂಗ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಾಗ ಒಂದು ಹಾಡಕ ಮುಂದೆ ಯಾವುದೇ ಇದಕ್ಕೆ ಮುಂದುವರಿಲ್ಲ ಅಂತ ಹೇಳಿ ನಾವೆಲ್ಲರೂ ಇಲ್ಲಿ ಇದ್ದವರೆಲ್ಲರೂ ಅವಂಗ ಒಂದು ಆಶೀರ್ವದಿಸಿ ಇನ್ನೂ ಮುಂದುವರಿಲಿ, ಎಲ್ಲ ರೀತಿಯಿಂದ ಸಹಕಾರ ನಾವು ಕೊಡೋಣ ಅಂತ ಹೇಳಿ ಈ ಇದ್ರೊಳಗೆ ನಾನು ಮಾತಾಡಕ್ಕೆ ಉದ್ಘಾಟನೆ ಕರೆಯೋದಕ್ಕೆ ಎಲ್ಲ ಸಮಾಜದ ಗುರು ಹಿರಿಯರಿಗೆ ಧನ್ಯವಾದಗಳು.
ಕಿರಣ್ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ ನಮ್ಗೆ. ಯಾಕಂದ್ರೆ ಕಿರಣ್ ನನಗೆ ಹೇಳೋಕೆ ಮುಂಚಿತ ನಿಮ್ಗೆ ವಿಷಯ ಗೊತ್ತಾಗಿರ್ತೈತಿ. ಆದ್ರೂ ಕೂಡ ನಾ ಎಷ್ಟೋ ಹೊರಗಡೆ ಮೊನ್ನೆ ಮುಸ್ತಾಕ್ ಜೊತೆ ಚರ್ಚೆ ಮಾಡಿದ್ದೆ ಆ ವಿಷಯ ಸಂಬಂಧ. ಯಾಕಂದ್ರೆ ಇವನು ಕ್ಯೂರಿಯಾಸಿಟಿ ಇರಬೇಕು. ನಮ್ಮ ಸಾಹುಕಾರ ಹೇಳಿದ್ರು, ಬಡ ಕಲಾವಿದ, ಆಕ್ಚುಲಿ ಅಶುದ್ಧ ಅತಿಶಯೋಕ್ತಿ ಅಲ್ಲ ನಾ ಹೇಳ್ತಾ ಇರೋದು, ಬಡ ಕಲಾವಿದ ಅವನು. ಅವಾಗ ಇದು ಒಂದ ಮಾಡಿಲ್ಲ, ಅನೇಕ ಸಾಹಿತ್ಯಗಳನ್ನು ಬರ್ದಾನಂತ. ಅದಕ್ಕೆ ಅವನು ಬಡ ಕಲಾವಿದ ಏನಲ್ಲ, ಅವನು ಶ್ರೀಮಂತಗೊಳಿಸ್ಬೇಕಾದ್ರೆ ಅವನು ಸಾಹಿತ್ಯ ನಾವು ಶ್ರೀಮಂತಗೊಳಿಸ್ಬೇಕೀಗ ಮುಂದಿನ ದಿನಮಾನಗಳಲ್ಲಿ.
ಸಾಹಿತ್ಯ ಆಸಕ್ತಿ ಯಾವ ವ್ಯಕ್ತಿಗೆ ಇರುತ್ತೋ ಅವನ ಸರಸ್ವತಿ ಆಟೋಮೆಟಿಕ್ಲಿ ಅವ್ನ ಮನೆಗೆ ಬಂದು ಬಾಗಿಲು ಕುಂದಿರ್ತೈತೆ. ಅದು ಇದು ಒಂದು ಅತಿಶಯೋಕ್ತಿ ಅಲ್ಲ, ಇದು ವಾಸ್ತು ಸತ್ಯ ಇದು. ಹಾಗಾಗಿ ಇಂಥ ಕಲಾವಿದನ, ನಮ್ಮ ಸಮಾಜದ ಕಲಾವಿದ, ನಮ್ಮ ಸಮಾಜದ ಹುಡುಗ, ಇಂಥವನ್ನ ನಾವು ಬೆಳೆಸಬೇಕು. ನಮ್ಮ ಸಮಾಜದ ಎಲ್ಲರಿಗೂ ನಾನು ಈ ಮೂಲಕ ದಯವಿಟ್ಟು ಹೇಳ್ತೇನೆ. ಯಾಕಂತಂದ್ರೆ ಅವ ಆರ್ಥಿಕವಾಗಿ ದುರ್ಬಲ ಇರ್ಬೋದು, ಸಾಹಿತ್ಯಿಕವಾಗಿ ಶ್ರೀಮಂತ ವ್ಯಕ್ತಿ ಅವನು. ನನಗ ಮೊನ್ನೆ ಒಂದು ಮಾಲಿ ಮೌಲಾಲಿ ಒಂದು ಸಾಂಗ್ ಬರ್ದಿದ್ದ ನನ್ನ ಕಾಕ, ಹಿಂಗಂತ ಹೇಳ್ದ, ಬಿಫೋರ್ ಹೇಳಿದ್ದ, ಎಲ್ಲ ಚರ್ಚೆ ಮಾಡಿದ, ಮಾಡೋಣ ಬಾಬಾ ಅಂತ ಹೇಳಿದ. ಯಾಕಂದ್ರೆ ನಾನು ನಮಗೂ ಅಣ್ಣನ ಮಗನ ಆಗ್ಬೇಕು. ಹಂಗಾಗಿ ಅಂತ ಕಲಾವಿದರು ಬೆಳೆಸ್ಬೇಕು. ಈಗ ಇನ್ನೂ ಅಷ್ಟು ಚರ್ಚೆ ಮಾಡಿದ್ದೆ ನಾನು ಅವನ ಹತ್ರದಿಂದ ಒಂದು ಎರಡು ಇಲ್ಲಂದ್ರೆ ಇನ್ನು ಅನೇಕ ಒಂದು ಗೀತೆಗಳನ್ನು ಬರೆದಿದ್ದಾನೆ. ಇಟ್ಕೊಳ್ಳೋಣ ಅವ ಈ ಕಾಲು ಕಲಿಸೋದು ಒಂದು ಇದೆ ಅಂತ ಶನಿವಾರಾಗ ಸುಮಾರು ಒಂದು ಗೀತೆಗಳನ್ನು ಅವನು ಹಾಡ್ಲಿಕ್ಕೆ ಉತ್ಸಾಹದನ. ದಯವಿಟ್ಟು ಅವನಿಗೆ ಯಾರಾದರೂ ಈ ವೇದಿಕೆ ಮುಖಾಂತರ ತನು ಮನ ಧನದಿಂದ ಅವ್ನಿಗೆ ಸಹಾಯ ಮಾಡ್ರಿ ಅಂತ ಹೇಳ್ತೀನಿ. ಯಾಕಂದ್ರೆ ಒಂದು ಸಾಂಗ್ ಮಾಡ್ಲಿಕ್ಕೆ ನಮ್ಮನ್ನು ಚರ್ಚೆ ಮಾಡಿದ ನಮ್ಮ ಮುಸ್ತಾಕನ್ ಜೊತೆ ಈ ವಿಷಯದ ಚರ್ಚೆ ಮಾಡಿ ನಾನು ಮುಸ್ತಾಕನ್ ಜೊತೆ ಕರೆದ ಮನೆಗೆ. ಈ ಸಾಂಗ್ ಅವ್ನು ಅನ್ಕೊಂಡಿದ್ದು ಬಜೆಟ್ ಬೇರೆ ಇತ್ತು, ಆಗಿದ್ದ ಬಜೆಟ್ ಬೇರೆ. ಡ್ರೋನ್ ಎಲ್ಲ ತೊಗೊಂಬಂದು, ಕಾರ್ ಗಾಡಿ ತೊಗೊಂಬಂದು, ಏನೇನೋ ತೊಗೊಂಬಂದು ಅದೇ ಅದ್ದೂರಿಯಾಗಿ ರಿಲೀಸ್ ಮಾಡಿದಾನೆ. ಅದಕ್ಕೆ ನಾವೇನು ಕುಂತೀವಲ್ಲ ಇಲ್ಲೆಲ್ಲ ಅಂಥವೆಲ್ಲ ಕಮಿಟ್ ಮಾಡ್ರಿ, ಅದಕ್ಕೆ ವ್ಯೂ ಕೊಡ್ರಿ, ಲೈಕ್ ಮಾಡ್ರಿ. ಅಂದ್ರೆ ಏನಾಗುತ್ತೆ, ಅವಂಗ ನಮ್ಮ ಮುಸ್ತಾಕ್ ಹೇಳ್ದಂಗ ಅದು ಒಂದ್ ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಅಂತ ಹೇಗಿಸಿ ಮುಂದೆ ಏನಾಗುತ್ತೆ, ಯೂಟ್ಯೂಬ್ನೊಳಗೆ ಅವನೊಂದು ಚಾನಲ್ ಓಪನ್ ಆಗಿ ಯೂಟ್ಯೂಬ್ನೊಳಗೆ ಅಪ್ರಿಷಿಯೇಟ್ ಮಾಡ್ಬೋದು. ಇಂಥ ಬಡ ಕಲಾವಿದರು ಇವತ್ತು ಮಟ್ಟಿಗೆ ಮಾಧ್ಯಮನ ಬಳಸ್ಕೊಂಡು, ಟೆಲಿವಿಷನ್ ಮಾಧ್ಯಮ ಬಳಸ್ಕೊಂಡು, ಪತ್ರಿಕಾ ಮಾಧ್ಯಮ ಬಳಸ್ಕೊಂಡು, ಮೊಬೈಲ್ ಬಳಸ್ಕೊಂಡು ಸಾಕಷ್ಟು ಶ್ರೀಮಂತರು ಬಂದಾರ. ನಾವು ಅನೇಕ ನೋಡ್ತೀವಿ ಇವತ್ತು ಆನೆ ಒಂದಿ ಯಾರೋ ಸಿಂಗರ್ ಅಂತಾರಲ್ಲ, ಅವನ ಹೆಸರು ಏನು ಈಗ ಹಾಡಕತ್ತಾರ ಅವನು ಇರ್ಬೋದು. ಸಾಕಷ್ಟು ಮಂದಿ ಸಿಂಗರ್ಸ್ ಟಿವಿ ನೈನ್ ಒಳಗ ಅಥವಾ ಯಾವ್ದೋ ಟಿವಿ ಸಿಂಗರ್ ಬರ್ತಾರಲ್ಲ, ಇದರ ಮುಖಾಂತರ ನಾ ಸಣ್ಣಗೆ ಒಂದೇ by step step by step step ಮೇಲೆ ಬರ್ತಾ ಇದಾರ. ಹಂಗ ನಮ್ಮ ಕಲಾವಿದ, ನಮ್ಮ ಹುಡುಗ, ನಮ್ಮ ಒಂದು ಸಮುದಾಯದ ಹುಡುಗ ಮೇಲ್ಮಟ್ಟ ಬಂದ್ರಪ್ಪ ಅಂದ್ರ ನಮ್ಮಷ್ಟು ಹೆಮ್ಮೆ ಮತ್ತೆ ಯಾರು ಪಡ್ಬೇಕು ಹೇಳ್ರಿ? ನಮ್ಮದು.
ಕಲಾಲ್ ಖಾಟಿಕ್ ಸಮಾಜದ ಒಬ್ಬ ಸದಸ್ಯ ನಾನು ಅಥವಾ ನಮ್ಮ ಸಮಾಜದ ಇದು ಆದವನು. ಒಂದು ಈ ಗೀತೆಯನ್ನು, ಮೌಲಾಲಿ ಮುಸತಿಯ ಗೀತೆಯನ್ನು ಹಾಡಿದಾಗ ಭಾಳ ನಮಗೆ ಹೆಮ್ಮೆ ಅನಿಸಿತ್ತು. ನಮ್ಮ ಸಮಾಜದ ಒಬ್ಬ ಹುಡುಗ ಇಷ್ಟೊಂದು ಮುಂದುವರಿತಾರೆ, ಇಷ್ಟೊಂದು ಸಾಹಿತ್ಯದ ಇದು ಐತಿ, ಪ್ರಜ್ಞಾನ ಐತಿ ಅನ್ನೋದು ನಮ್ಗೆ ಭಾಳ ಹೆಮ್ಮೆ ಇತ್ತು. ಹೀಗಾಗಿ ಮತ್ತೆ ಒಂದು ಸಾಂಗ್ ಮಾಡಿದ್ದಾನಂತೆ, ಇದರಿಂದ ಅವನ ಭವಿಷ್ಯಕ್ಕೆ ಒಳ್ಳೆಯದಾಗಲಿ. ಇದೆಷ್ಟೇ ನಾವು ಮಾತಾಡೋದು.
Yes, ready ಬರ್ತೀವಿ. Yes.
All the best entire team, ಒಳ್ಳೇದಾಗ್ಲಿ.
ಎಸ್.
ಗವಿಸಿದ್ದೇಶ್ವರ ಕೊಪ್ಪಳ ಜಾತ್ರಿ ನಡಿತೈತಿ ನೋಡ ಜೋರ್ದಾರ. ಜೋಗಿಗೆ ಜೋಕಾಲಿ ಆಡುನು ಹುಡುಗಿ ಬರ್ತೀಯೇನ ಕೂಡ ಗವಿಸಿದ್ದೇಶ್ವರ ಕೊಪ್ಪಳ ಜಾತ್ರಿ ನಡಿತೈತಿ ನೋಡ ಜೋರಾರ, ಜೋಡಿಲೆ ಜೋಕಾಲಿ ಆಡುನ ಹುಡುಗಿ ಬರ್ತೀಯೇನ ನನ್ನ ಕೂಡ?
ಕಿರಣ್ ಕಲಾಲ್ ಹಾಗೂ ಮದನ್ ಕಲಾಲ್ ಅವರ ತಂದೆ ತಾಯಿ, ಏಕೆಂದ್ರೆ ತುಂಬಾ ಸಪೋರ್ಟಿಯಾಗಿ ಅವರು ಅವರ ಇಬ್ಬರಿಗೂ ಕೂಡ ನಿಂತಿದ್ದಾರೆ. ಸೊ ಹೀಗಾಗಿ ನಿಮ್ಮ ಪ್ರೋತ್ಸಾಹ ಯಾವತ್ತೂ ನಿಮ್ಮ ಮಕ್ಕಳ ಮೇಲೆ ಹೀಗೆ ಇರಲಿ ಅಂತ ಹೇಳಕ್ ಇಷ್ಟಪಡ್ತೇನೆ.
ಬಾ ಕಿರಣ್, ಮಾತಾಡ.
ಆರಾಮೈತೆ, ಆರಾಮಾಗಿತ್ತು.
ನಿನ್ನ.
ಯೂಟ್ಯೂಬ್ ಚಾನಲ್.